Hi, Nirmala Hosmani ಕಿಚನ್ಗೆ ಸ್ವಾಗತ. ಈಗ ಮಾವಿನಕಾಯಿ ಸೀಸನ್ ಐತಿ, ಅದಕ್ಕೆ ಇದರದ ಪಾನಕ ಮಾಡಿ ತೋರಿಸ್ರಾತಂತ ಅನ್ನತೀನಿ. ಮಾವಿನಕಾಯಿ ಪಾನಕ ಅಂತಾರೆ, ಮಾವಿನಕಾಯಿ ಶರ್ಬತ್ತು ಅಂತಾರೆ. ಮೊಮ್ಮಕ್ಕಳಿಗೆಲ್ಲ ಸೂಟ್ಯಾಗ ಅದಾರ ಮನ್ಯಾಗ, ಅಜ್ಜಿ ಮಾಡ ತೋತಪ್ರಿಕಾಯಿದ್ದು ಅನ್ನಕತ್ತಾರ. ತೋತಪ್ರಿಕಾಯಿದ್ದು ಯಾಕೆ ಮಾಡ್ತೀನಂದ್ರೆ ತೋತಪ್ರಿಕಾಯಿ ಭಾಳ ಹುಳಿ ಇರಂಗಿಲ್ಲ, ಜವಾರಿಕಾಯಿ ಭಾಳ ಹುಳಿ ಇರ್ತಾವೆ. ನಿಮಗೆ ಅದು ಇಷ್ಟ ಆದ್ರೆ ಅದನ್ನು ಮಾಡ್ಕೊಳ್ಳಿ, ಇದು ಇಷ್ಟ ಇದ್ದರೆ ಇಷ್ಟ ಇದನ್ನು ಮಾಡ್ಕೊಳ್ಳಿ. ನನಗೆ ಇದು ಇಷ್ಟ ಐತಿ, ಅದಕ್ಕೆ ನಾ ಈಗ ಇದನ್ನು ಮಾಡಾಕತ್ತೀನಿ. ಇದನ್ನು ಹೆಂಗೆ ಮಾಡ್ಬೇಕು ಅನ್ನೋದು ನಿಮಗೆ ಹೇಳ್ತೀನಿ. ನೋಡಿ, ಇಳಿಗಿಲೆ ಇದನ್ನು ಹೆಂಚ್ಕೋತೀನಿ. ನೋಡಿ ಹಿಂಗೈತಿ. ನೋಡಿ, ಮಾವಿನಕಾಯಿ ಹಿಂಗೆ ಹೆಂಚ್ಕೊಂಡೇನಿ. ನಾ ಮ್ಯಾಗಿಂದ ಏನು ಸೊಪ್ಪಿ ತೆಗ್ದೇ ಇಲ್ಲ. ಈಗ ಇವನು ಕುದಿಯಕ್ಕೆ ಹಾಕೋದು ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಬೋಗಣ್ಯಾಗ ಒಂದು ಚರ್ಗಿ ನೀರು ಇಟ್ಟೇನಿ, ಅದ್ರಾಗ ಇವನು ಹೋಳು ಹಾಕ್ತೇನಿ ಕುದಿಯಾಕ. ನೋಡಿ, ಇವು ಹಿಂಗೆ ಕುದ್ದಾವ. ಮತ್ತು ಈಗ ಏನು ಮಾಡ್ತಾನಂದ್ರೆ ಇವನ್ನ ತೆಗಿತೇನೆ ನಾ. ತೆಗೆದ ಮಿಕ್ಸರ್ದಾಗ ಹಾಕಿ ನಿಮಗೆ ತೋರಿಸ್ತೇನೆ. ನೋಡಿ, ತೆಗಿತೇನೆ. ನೋಡಿ, ಮಾವಿನಕಾಯಿ ಮಿಕ್ಸರ್ದಾಗ ಹಾಕೇನಿ ಜಾರ್ನ್ಯಾಗ. ಇದೇ ನೀರನ್ನು ಸ್ವಲ್ಪ ಹಾಕೇನಿ ನಾನು ರುಬ್ಬಿಸ್ಪುರ್ತೇಕ. ಈ ನೀರು ಆರಿದ ಕೂಡಲೇ ಅದ್ರಾಗ ಸ್ವಲ್ಪ ಬೆಲ್ಲದು ಹಾಕಿ ಮಾಡೋದು ತೋರಿಸ್ತೀನಿ ನಿಮಗೆ. ನೋಡಿ, ರುಬ್ಕೊಂಡೇನಿ ಹಿಂಗೆ. ಇದನ್ನು ಸ್ವಲ್ಪ ಸೋಸ್ಕೋತೇನಿ. ನೋಡಿ, ಹಿಂಗೆ ಸೋಸ್ಕೋಬೇಕು ಇದನ್ನು ಮಾವಿನಕಾಯಿ ಪಲ್ಪ. ನೋಡಿ, ಇದು ಪಲ್ಪ ರೆಡಿ ಮಾಡ್ಕೊಂಡು ಹಿಂಗೆ ಈಗ ರೆಡಿ ಆಗೈತಿ. ಇದು ಒಂದು ಸ್ವಲ್ಪ ಆರಬೇಕು, ಆಮೇಲೆ ಅದಕ್ಕೆ ಏನು ಸಾಮಗ್ರಿಗಳು ಬೇಕನ್ನೋದು ನಿಮಗೆ ತೋರಿಸ್ತೇನೆ. ನೋಡಿ, ಬೆಲ್ಲ ಇಟ್ಕೊಂಡೇನಿ, ಒಂದು 4 ಸ್ಪೂನ್ ಬೆಲ್ಲ ಇಟ್ಕೊಂಡೇನಿ, ಒಂದು ಅರ್ಧ ಲಿಂಬು ಇಟ್ಕೊಂಡೇನಿ. ಇದು ನಾವು ಡೈಲಿ ವಾಪರಿಸ್ತೇವಲ್ಲ ವೈಟ್ ಉಪ್ಪು, ಅದನ್ನು ವೈಟ್ ಉಪ್ಪು ಇಟ್ಕೊಂಡೇನಿ. ಇದು ಬ್ಲ್ಯಾಕ್ ಉಪ್ಪು ಇಟ್ಕೊಂಡೇನಿ. ಮತ್ತು ಇದು ಜೀರಿಗೆ ಪುಡಿ ಇಟ್ಕೊಂಡೇನಿ. ಇದನ್ನು ಕಾಳು ಮೆಣಸಿನ ಪುಡಿ ಇಟ್ಕೊಂಡೇನಿ. ಮಾಡೋದು ತೋರಿಸ್ತೀನಿ. ನೋಡಿ, ಇದು ಅವೇನು ಮಾವಿನಕಾಯಿ ಕುದಿಯಕ್ಕೆ ಹಾಕಿನಿಲ್ಲ, ಅದ್ರ ನೀರು ಉಳ್ದತ್ಲ, ಅದ್ರಾಗ ಇದನ್ನು ಬೆಲ್ಲ ಹಾಕೇನಿ ನಾನು. ಸ್ವಲ್ಪ ಬಿಸಿ ಇರ್ತದಲ್ಲ, ಅದ್ರಾಗ ಹಾಕೇನಿ. ಇದನ್ನ ಸ್ವಲ್ಪ ಹಂಗೆ ಹಿಂಗೆ ತಿರ್ವ್ಯಾಡ್ರೆ ಅದು ಕರಗ್ತತಿ ತಂತಾನ. ನೋಡಿ, ಇದು ಬೆಲ್ಲ ಎಲ್ಲ ಕರಗಿಸಿದೇನಿ ಉಗುರು ಬೆಚ್ಚಗ ನೀರಾಗ. ಎಲ್ಲ ನೀರನ್ನು ತಣ್ಣಗಾಗೈತಿ. ಈಗ ಅದ್ರಾಗ ಸುರುತೇನಿ. ಇದ್ರಾಗ ಏನು ಕಸ ಪಸ ಏನೂ ಇಲ್ಲ, ನಿಮಗೆ ತೋರ್ಸಾತೇನಿ.
ಇದು ಬ್ಲ್ಯಾಕ್ ಉಪ್ಪ. ಇದು ಕಾಳು ಮೆಣಸಿನ ಪುಡಿ ಅರ್ಧ ಸ್ಪೂನ್ ಐತಿ. ಇದು ಜೀರಿಗೆ ಪುಡಿ ಅರ್ಧ ಸ್ಪೂನ್ ಐತಿ. ಆ ಉಪ್ಪು ಹಾಕಿರ್ತಾನೆ ಅಂದ್ಕೂಡಲೇ ಇದು ವೈಟ್ ಉಪ್ಪ ನೋಡಿ ಹಾಕ್ಕೋಬೇಕು. ಈಗ ಲಿಂಬು ಹಿಂಡ್ತೇನೆ ನೋಡಿ, ಲಿಂಬು ಹಿಂಡಾತೇನೆ. ಈಗ ಈ ಗಿಂಡಿಲೇ ಒಂದು ಗಿಂಡಿ ನೀರು ಹಾಕ್ತೇನೆ, ತಣ್ಣೀರು. ಒಬ್ಬೊಬ್ರದ್ದು ಒಂದೊಂದು ಮಾಡೋ ಟೈಪ್ ಇರ್ತೈತಿ, ನಂದು ಒಂದು ಟೈಪ್ ಮಾಡಿ ನೋಡಿ. ನೋಡಿ, ರೆಡಿ ಆಗೈತಿ. ಈಗ ಇವು ಮಾವಿನಕಾಯ್ದು ಒಂದು ಸ್ವಲ್ಪ ಪೀಸ್ ಮಾಡಿದೆ ನೀನು ಸಣ್ಣ ಹಾಕಾಕತ್ತೇನಿ. ನೋಡಿ, ರೆಡಿ ಆತು. ಸರ್ವ್ ಮಾಡ್ತೇನೆ. ಸರ್ವ್ ಮಾಡ್ತೇನೆ. ಸ್ವಲ್ಪ ಅಲಂಕಾರಕ್ಕೆ ಮಾವಿನಕಾಯಿ ಪೀಸ್ ಹಾಕತ್ತೇನೆ ನೋಡಿ. ನೋಡಿ, ಶರ್ಬತ್ತು ಹೆಂಗಾಗೈತೆ ಅಜ್ಜಿ ನಾ ಕುಡಿದು ಹೇಳ್ತೇನೆ ಅನ್ನತ ನಮ್ಮ ಮೊಮ್ಮಗ ಬಂದಾನ ಇವತ್ತು. ಮಾಡಪ್ಪ, ಕುಡಿಪ, ಹೆಂಗಾಗೈತೆ ಹೇಳಿ ನಿಮ್ಮ ಅಜ್ಜಿ.
ನಮ್ಮ ಅಜ್ಜಿನ್ರಿ ಚಲೋ ಐತ್ರಿ. ನಮ್ಮ ಅಜ್ಜಿಗೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ,
ಪಕ್ಕದಲ್ಲಿ
ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡ್ರಿ. Thank you.
ನೋಡಿ, ರೆಡಿ ಆಗೈತಿ. Thank you for the watching the video.